ನಮಸ್ಕಾರ ಸ್ನೇಹಿತರೆ, welcome back to my channel. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಅಂಗವಿಕಲ ಜನತೆಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಯಾರಿಗೆ ಕೈ ಆಗಲಿ ಕಾಲಾಗಲಿ ಪೋಲಿಯೋದಿಂದ ಕಳ್ಕೊಂಡಿರ್ತೀರೋ ಅವರಿಗೆ ಕೃತಕ ಕಾಲು ಹಾಗೂ ಮುಂಗೈ ಬೃಹತ್ ಜೋಡಣಾ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಬರೋ ವರ್ಷ, ಹೊಸ ವರ್ಷ ಜನವರಿ 2025ರಲ್ಲಿ 3ನೇ ತಾರೀಕಿಂದ 9ನೇ ತಾರೀಕುವರೆಗೂ ನಡೆಯಲಿದೆ. ಸ್ಥಳ ಬಂದುಬಿಟ್ಟು ಗಣೇಶ್ ಬಾಗ್ ಅಂತೇಳಿ ಶಿವಾಜಿನಗರ, ಬೆಂಗಳೂರಲ್ಲಿ. ನೀವು ನಿಮ್ಮಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ರಿಗೂ ಅಂಗವಿಕಲತೆ ಹೊಂದಿರತಕ್ಕಂಥ ಕೈ ಅಥವಾ ಕಾಲು ಕಳೆದುಕೊಂಡು ಸಪೋರ್ಟ್ಗಾಗಿ ಎದುರು ನೋಡ್ತಕ್ಕಿರ್ತಕ್ಕಂಥ ಎಲ್ಲ ಜನತೆಗೆ ಈ ವಿಡಿಯೋನ ಶೇರ್ ಮಾಡಿ. ಉಚಿತವಾಗಿ ನೀಡುತ್ತಾರೆ ಮತ್ತು ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆ ಕೂಡ ಇದೆ. ಆದಷ್ಟು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಅಂಗವಿಕಲತೆ ಹೊಂದಿರತಕ್ಕಂಥ ಜನತೆಗೆ ಶೇರ್ ಮಾಡಿ. ಯಾಕಂದರೆ ಅಂಗವಿಕಲತೆ ಹೊಂದಿರುವವರು ತುಂಬ ಬಡವರಾಗಿರ್ತಾರೆ. ಅವರಿಗೆ ಯಾವುದೇ ಒಂದು ದುಡಿದು ತಿನ್ನುವಂತಹ ಶಕ್ತಿ ಸಹ ಇರುವುದಿಲ್ಲ. ಆದ್ದರಿಂದ ಉಚಿತವಾಗಿ ಅವರಿಗೆ ಕೃತಕ ಕಾಲು ಮತ್ತು ಮುಂಗೈ ಸಲಕರಣೆಯನ್ನು ಕೊಡಲಾಗುತ್ತದೆ. ಆದಷ್ಟು ಎಲ್ಲ ಕಡೆಯಿಂದನೂ ಬೆಂಗಳೂರಿಗೆ ಒಂದು ರೈಲ್ ವ್ಯವಸ್ಥೆ ಕೂಡ ಇದೆ. ಆದ್ದರಿಂದ ರೈಲಲ್ಲಿ ಬಂದು ಅದನ್ನು ಪಡ್ಕೊಂಡು ಊಟ ವಸತಿ ಎಲ್ಲ ಇರುತ್ತೆ, ತಗೊಂಡು ಹೋಗ್ಬೋದು. 3ರಿಂದ 9ನೇ ತಾರೀಕುವರೆಗೂ ಇರುತ್ತೆ. ಸ್ಥಳ ಬಂದುಬಿಟ್ಟು ಗಣೇಶ್ ಬಾಗ್ ಅಂತೇಳಿ ಶಿವಾಜಿನಗರ, ಬೆಂಗಳೂರು 1 ಅಂತಿದೆ. ಶಿವಾಜಿನಗರ ಬಸ್ ನಿಲ್ದಾಣದ ಹತ್ತಿರ ಅಂತ ಇದೆ. ಮತ್ತು ಹೆಚ್ಚಿನ ವಿವರಗಳಿಗೆ ನೀವು ಇಲ್ಲಿ ವಸಂತ್ ಕುಮಾರ್ ಸರ್ ಅಂತ, ಗೌತಮ್ ಚಂದ್ ನಹರ್ ಅಂತೇಳಿ ಇಲ್ಲಿ ನಂಬರ್ಸ್ ಇದ್ದಾವೆ. ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳಿ. ಮತ್ತು ಬರುವಾಗ 2 ಆಧಾರ್ ಕಾರ್ಡ್ನ ಜೆರಾಕ್ಸ್ ಪ್ರತಿಯನ್ನು ತರಲೇಬೇಕು. ಮತ್ತು ಕೋವಿಡ್ ಮುಂಜಾಗ್ರತಾ ಕ್ರಮಗಳು ಪಾಲಿಸಬೇಕಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಅಂದರೆ ಮಾಸ್ಕ್ ಹಾಕ್ಕೊಂಬಿಟ್ಟು, ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಟ್ಟು, ಶುಚಿತ್ವ ಸ್ಯಾನಿಟೈಸರ್ನ ಬಳಸ್ಕೊಂಡು ಬರಬೇಕು. ನಿಮಗೆ ಲೊಕೇಶನ್ಗಾಗಿ ಅಲ್ಲಿ ಒಂದು ಬಾರ್ಕೋಡ್ ಇದೆ, ಅದನ್ನು ಸ್ಕ್ಯಾನ್ ಮಾಡಿದರೆ ನಿಮಗೆ ಲೊಕೇಶನ್ ಸಹ ಸಿಗುತ್ತದೆ. ಆದಷ್ಟು ನೀವು ಒಂದು 4 ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, ಅಂಗವಿಕಲತೆ ಹೊಂದಿರತಕ್ಕಂಥ ಜನರಿಗೆ ಈ ಒಂದು ಮೆಸೇಜ್ ಅಥವಾ ಈ ಒಂದು ವಿಡಿಯೋ ಅವರಿಗೆ ಉಪಯೋಗವಾಗಲಿದೆ. ಆದಷ್ಟು ಇನ್ನು 3ನೇ ತಾರೀಕು ಜನವರಿಯಿಂದ ಸ್ಟಾರ್ಟ್ ಆಗೋದ್ರಿಂದ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಗ್ರೂಪ್ಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿ, 4 ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಮತ್ತು ನಿಮ್ಮ ಹೆಚ್ಚಿನ ಮಾಹಿತಿಗಾಗಿ ಇಂಥ ಯೂಸ್ಫುಲ್ ವೀಡಿಯೋಗಳು, ಒಂದು ಹೆಚ್ಚಿನ ಒಳ್ಳೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ವೀಡಿಯೋಗಳಂತಲೇ ಹೇಳ್ಬೋದು. ಈ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾನೆ. ಮತ್ತು ನಮ್ಮ ವೀಡಿಯೋಗಳನ್ನ ನೋಡುವಾಗ ನೀವು ಫುಲ್ ವ್ಯೂ ಇಟ್ಕೊಳ್ಳಿ. ಸ್ಕ್ರೀನಲ್ಲಿ ಫುಲ್ ವ್ಯೂ ಇಟ್ಕೊಂಡು ಮತ್ತು ಪಿಕ್ಚರ್ ಕ್ವಾಲಿಟಿ ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಪಿಕ್ಚರ್ ಕ್ವಾಲಿಟಿ ಇದೆ ಅಲ್ವಾ, ಅದು ಹೈ ಕ್ವಾಲಿಟಿ ಪಿಕ್ಚರ್ನ ಸೆಲೆಕ್ಟ್ ಮಾಡಿಕೊಂಡಾಗ ನಮ್ಮಲ್ಲಿ ಒಂದು ಪಾಂಪ್ಲೆಂಟ್ ಹಾಕಿರ್ಬೋದು ಅಥವಾ PDF ಫೈಲ್ನ ವಿಡಿಯೋ ರೂಪದಲ್ಲಿ ಹಾಕಿದಾಗ ಅದನ್ನು ನೀವು ಕ್ಲಿಯರಾಗಿ ನೋಡ್ಕೋಬೋದು. ಪ್ರತಿಯೊಂದು ಅಕ್ಷರನೂ ಕಾಣಬೇಕಾದಾಗ ನೀವು ಪಿಕ್ಚರ್ನ ಹೈ ಕ್ವಾಲಿಟಿ ಪಿಕ್ಚರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
ಅಂಗವಿಕಲತೆಯನ್ನು ಹೋಗಲಾಡಿಸಲು ಒಂದು ಪೋಲಿಯೋ ಲಸಿಕೆ ಇದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ತಪ್ಪದೇ 2 ಹನಿಗಳ 2 ಚುಕ್ಕೆ ಪೋಲಿಯೋ ಡ್ರಾಪ್ಸ್ ನೀವು ಹಾಕಿಸಿಕೊಂಡಿದ್ದೇ ಆದರೆ ನೀವು ಯಾವುದೇ ಕಾರಣಕ್ಕೂ ಪೋಲಿಯೋ ಅನ್ನೋದು ಬರುವುದಿಲ್ಲ. ಆದ್ದರಿಂದ ದಯವಿಟ್ಟು ಯಾರ್ಯಾರೆಲ್ಲ ಚಿಕ್ಕ ಮಕ್ಕಳಿದ್ದಾರೋ ಮನೆಯಲ್ಲಿ ನಿಮ್ಮ ತಾಯಿ ಕಾರ್ಡನ್ನ ಪರಿಶೀಲನೆ ಮಾಡಿ, ನಿಮ್ಗೆ ಯಾವುದ್ಯಾವುದೆಲ್ಲ ಲಸಿಕೆ ಇದೆ ಅದನ್ನೆಲ್ಲ ಸಂಪೂರ್ಣವಾಗಿ ಆಯಾ ಶೆಡ್ಯೂಲ್ಗೆ ಹಾಕ್ಕೊಂಡಿದ್ದೀರಾ ಇಲ್ಲ ಅಂಥೇಳಿ ನಿಮ್ಮ ತಾಯಿ ಕಾರ್ಡನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಅದರಲ್ಲಿ ಎಲ್ಲ ಮಾಹಿತಿ ಇರುತ್ತದೆ. ತಕ್ಷಣವೇ ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ. ಪ್ರತಿ ಸೋಮವಾರ, ಗುರುವಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಸಿಕೆಯನ್ನು ಹಾಕ್ತಾರೆ. ಅಲ್ಲಿ ನಿಮ್ಗೆ ಯಾವುದೇ ಲಸಿಕೆ ಮಿಸ್ ಆಗಿದ್ರೂ ಕೂಡ ಹಾಕ್ತಾರೆ. ನೀವು ತಾಯಿ ಕಾರ್ಡನ್ನ ತೆಗೆದುಕೊಂಡು ಹೋಗಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಗರ್ಭಿಣಿಯರಿದ್ದಾಗೆ ಸ್ಕ್ಯಾನ್ ಬರ್ಕೊಟ್ಟಾಗೆ ನೀವು ಅದನ್ನು ತಪ್ಪದೇ ಮಾಡಿಸಿ. ಎಲ್ಲ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಿನಿಮಮ್ ಫೀಸ್ ಇರುತ್ತೆ. ಸ್ಕ್ಯಾನ್ ಮಾಡಿಸೋದ್ರಿಂದ ಮಕ್ಕಳು ಹೇಗಿದ್ದಾರೆ ಒಳಗಡೆ ಅನ್ನೋದು ಪಕ್ಕಾ ಗೊತ್ತಾಗುತ್ತೆ. ಆದ್ದರಿಂದ ಮುಂದೆ ಗಂಡಾಂತರ ಕಾಯಿಲೆಗಳು ಏನಾದರೂ ಇದ್ದರೆ ಸ್ಕ್ಯಾನಲ್ಲಿ ಗೊತ್ತಾಗಿ ಡಾಕ್ಟ್ರ್ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ನೀಡ್ತಾರೆ. ಆದ್ದರಿಂದ ತಪ್ಪದೆ ಎಲ್ಲರೂ ಸ್ಕ್ಯಾನ್ನ ಮಾಡಿಸ್ಕೊಳ್ಳಿ ಗರ್ಭಿಣಿಯರಿದ್ದಾಗ. ಜೊತೆಗೆ ಚಿಕ್ಕ ಮಕ್ಕಳು ಎಲ್ಲರೂ ಸಹ ಪೋಲಿಯೋನ ಹಾಕಿಸಿಕೊಳ್ಳಿ ಅಂತ ಹೇಳ್ತಾ, ಇದೇ ಜನವರಿಯಲ್ಲಿ ಸಹ ಬಿಟ್ಟರು ಬಿಡ್ತಾರೆ ಪೋಲಿಯೋ ಲಸಿಕೆ ಅನ್ನೋದು. ನೀವು ಎಲ್ಲೆಲ್ಲಿ ಹಾಕ್ತಾರೋ ಅಲ್ಲಲ್ಲಿ ನೀವು ತಪ್ಪದೇ ಲಸಿಕೆಯನ್ನು ಹಾಕಿಸ್ಕೊಳ್ಳಿ ಅಂತ ಹೇಳ್ತೇನೆ. Thanks for watching ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ 4 ಗ್ರೂಪ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಪಕ್ಕದಲ್ಲಿರುವ ಗಂಟೆ ಐಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ಯೂಸ್ಫುಲ್ ಕಂಟೆಂಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.